ಎಲ್ರಿಗೂ good morning, happy two K twenty five. ಎಲ್ರೂ ನ್ಯೂ ಇಯರ್ಗೆ ನಿಮ್ಮದೇ ಆದಂತಹ ಹೊಸ ಹೊಸ ರೆಸೊಲ್ಯೂಷನ್ಗಳನ್ನ ಇಟ್ಕೊಂಡಿರ್ತೀರ. ಬಟ್ ನಾನು ಈ ದಿನ ಟೂ ಕೆ ಟ್ವೆಂಟಿ ಫೈವ್ಗೆ ನಾನೇನು ರೆಸೊಲ್ಯೂಷನ್ ಇಟ್ಕೋತಾ ಇದ್ದೀನಿ ಅಂದರೆ, ಒಳ್ಳೆ ಫಿಟ್ನೆಸ್ನ ಮೇಂಟೈನ್ ಮಾಡಬೇಕು ಆ್ಯಂಡ್ ವೆಯ್ಟ್ ಗೇನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನಿವತ್ತು ಐದು ಮುಕ್ಕಾಲ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿದ್ದೀನಿ. So next step by step ಎಲ್ಲನೂ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಆ್ಯಂಡ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ ನೋಡಿ ನನ್ನ ಸೆವೆಂಟಿ ಫೈವ್ ಹಾರ್ಡ್ ಚಾಲೆಂಜನ್ನು. ಆ್ಯಂಡ್ ಜಾಸ್ತಿ ತಡ ಮಾಡದೆ ನೆಕ್ಸ್ಟ್ ಸ್ಟೆಪ್ಪನ್ನು ತೋರಿಸ್ತೀನಿ ಬನ್ನಿ. ಬಿಸಿ ನೀರನ್ನು ಫಸ್ಟು ಬಿಸಿ ನೀರೊಳಗೆ ನಿಂಬೆಹಣ್ಣ ಹಿಂಡ್ಕೊಂಡು ಕುಡಿತೀನಿ ಫಸ್ಟು. ಸೊ ಬಿಸಿನೀರು ಕಾಯಿಸ್ಕೊಂಬಿಡೋಣ.
ಹಂಗೆ ಯಾಕೆ ವಿಡಿಯೋ ಮಾಡೋದು?
ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಹೇಳ್ತೀನಿ ಏನಕ್ಕಂತ.
ಇಲ್ಲ, ಹಂಗೆ ಕಟ್ ಮಾಡ್ಕೊಳಪ್ಪ.
ಇರಲಿ. ಲೆಮನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆ್ಯಂಡ್ ಬಿಸಿನೀರನ್ನ ಸ್ವಲ್ಪ ಬಿಸಿ ಆಗಕ್ಕೆ ಬಿಟ್ಟಿದ್ದೀನಿ. ಇದಾದಮೇಲೆ ಬಿಸಿ ನೀರು ಒಳಗಡೆ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿತೀನಿ. I think ಬಿಸಿ ಆಗಿರುತ್ತೆ. ಗೈಸ್, ತಡ ಮಾಡದೆ ನೆಕ್ಸ್ಟ್ ಸ್ಟೆಪ್ ಸೆಕೆಂಡಿಗೆ ಹೋಗೋಣ. ಇವಾಗ ಯೋಗ ಆರ್ ಎಕ್ಸಸೈಸ್ ಯಾವುದಾದ್ರೂ. ನಾನಿವಾಗ ವೆಯ್ಟ್ ಗೇನ್ ಎಕ್ಸಸ್ ಎಕ್ಸಸೈಸ್ನ ಕೆಲವೊಂದಷ್ಟನ್ನ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಕಂಪ್ಲೀಟ್ ಮಾಡಿ ಆಮೇಲೆ ಫೇಸ್ ಯೋಗ ಮಾಡಿ ನೆಕ್ಸ್ಟ್ ಸಿಗ್ತೀನಿ. ಆಗ್ತಾ ಇಲ್ಲ ಗಾಯ್ಸ್, ಇದ್ರೊಳಗಡೆ ಮುಖ ಇಡೋಕ್ಕಾಗ್ತಾ ಇಲ್ಲ. ಒಂದ್ಸಲ ಟ್ರೈ ಮಾಡಿದ್ದೀನಿ, ಫುಲ್ ಮೂಗ್ ನೀರು ಒಳಗಡೆ ಹೋಗ್ತಾ ಇರೋ ಥರ ಫೀಲು. ಜಯ ಜಯ ಒಳ್ಳೇದು ಮಾಡು ಪ್ಲೀಸ್.
ಸಕ್ಸಸ್ಫುಲಿ. ಗೈಸ್, ನಾನಿವಾಗ ನಿನ್ನೆನೇ ನೆನಾಕಿದ್ದೆ ಹೆಸ್ರು ಕಾಳನ್ನ. ಸೊ ಇವಾಗ ಹೆಸ್ರು ಕಾಳು ಅಷ್ಟೇ ತಿಂತಾಯಿದ್ದೀನಿ. ಟನ್ ಟಡಾನ್. ಗೈಸ್, ಇಷ್ಟೊತ್ತು ಫ್ರೆಶ್ ಅಪ್ ಆಗಿ ರೆಡಿ ಆಗೋದಕ್ಕೆ ಎಷ್ಟೊತ್ತಾಯಿತು. ಸೊ ಒಂಬತ್ತು ಕಾಲಾಗಿದೆ. ಈಗ ತಿಂಡಿ ತಿನ್ನಬೇಕು. ನಡೀರಿ, ತಿಂಡಿ ತಿನ್ನೋಕೆ ಹೋಗೋಣ. ಗೈಸ್, ಇವತ್ತಿನ ತಿಂಡಿಗೆ ಬಾಕ್ಸಿಗೆ ಚಿತ್ರಾನ್ನ ತುಂಬ್ಕೋತಾ ಇದ್ದೀನಿ. ಎರಡೆರಡು ಕಣ್ಣೇ ಕಾಣಿಸ್ತಾ ಇಲ್ಲ ಕಣ್ರಿ ನನಗೆ.
ರಾತ್ರಿ ಎಷ್ಟು ಗಂಟೆಗೆ ಮಲಗಿದ್ದು?
ಇಲ್ಲ, ಬೇಗ ಮಲಗ್ದೆ. ಏಕೆ ಅಂದರೆ ನಾನು ಹೇಳಿದ್ದು ಇಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಹಿಂಗೆ ಹಾಕೋತಾ ಇದ್ದೀನಲ್ಲ, ಅದಕ್ಕೆ ಕಣ್ ಕಾಣಿಸಲ್ಲ ಅಂತ. ಮಾತಾಡಿಸಿ, ನಾನು ಮಾತಾಡ್ತೀನಿ. ನಿಮ್ಮನ್ನು ತೋರ್ಸೋದಕ್ಕಾಗಲ್ವಲ್ಲ. ಓ ಮೈ ಗಾಡ್, ಯಾರೋ.
Hi.
Good morning, happy new year.
ಹ್ಮ್.
ಈ ದಿನಾನೂ ಆಫೀಸಿಗೆ ಲೇಟಾಗಿ ಹೋಗ್ತಾ ಇದ್ದೀರಿ.
ಹಾಂ.
ಹ್ಞೂ, ಫಸ್ಟ್ನೇ ದಿನ.
ಹ್ಮ್.
ನಿಮ್ದೇನು ಪ್ಲ್ಯಾನ್ಸು? Happy new year. ಅಲ್ಲಿಂದನೇ thank you ಹೇಳಿ, ಪರವಾಗಿಲ್ಲ. ಆಹಾ ಹಾ ಗೈಸ್, ನಾವಿವತ್ತು ದೇವಸ್ಥಾನಕ್ಕೆ ಹೋಗೋದು ಪ್ಲ್ಯಾನು ಫ್ಲಾಪ್ ಆಗಿತ್ತು. ಅದಕ್ಕೆ ಇವಾಗ ನನ್ನ ಪ್ರೀತಿ ಫ್ರೆಂಡ್ಸ್ ಒಟ್ಟಿಗೆ ಹೋಗ್ತಾ ಇದ್ದೀನಿ. ಏನು ಶನಿ ಅವರೇ?
ಏನು ಇಲ್ಲ.
ಗೈಸ್, ಇವ್ರಿಗೆ ನೆಟ್ಟಿಗೆ ಅಡ್ರೆಸ್ಸೇ ಗೊತ್ತಿಲ್ಲ, ನನ್ನನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಕೊನೆಗೂ ವಿನೋಬ ನಗರದಲ್ಲಿರೋ ಶಿವಾಲಯ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದಾರೆ. ಇವಾಗ ದೇವಸ್ಥಾನ ಒಳಗಡೆ ಹೋಗ್ಬೇಕು. ಪಕ್ಕ ಎಷ್ಟಿದ್ದಾರೆ ಅಂದರೆ ಚಪ್ಪಲಿ ಕಳ್ದೋಗುತ್ತೆ ಅಂತ ಅಲ್ಲೊಂದು ಬಿಟ್ಟಿದ್ದಾರೆ, ಮತ್ತೆ ಇಲ್ಲೊಂದು ಬಿಟ್ಟಿದ್ದಾರೆ. ಗೈಸ್, ಇವಾಗ ಒಳಗೆ ಹೋಗೋಣ. ಸೊ ಇವಾಗ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇವಾಗ ಪಾನಿಪುರಿ ಎಲ್ಲ ಗೋಲ್ಗಪ್ಪ ಎಲ್ರಿ ತೋರಿಸಿ.
ಅಲ್ಲಿ ಈ ಟೋಕನ್
ನೀವೇನ್ ಮಾಡಿದ್ರಿ?
ಬರೀ ಖಾರ ಬೇಕಾದ್ರೆ ಹಾಕ್ಸ್ಕೊಳ್ಳಿ.
ನಂಗ್ ಖಾರ, ನಂಗ್ ಖಾರ. ಹ್ಮ್, ಫಾರ್ ಇವ್ರಿಗೂ ಖಾರ. ಕನ್ನಡ ಬರುತ್ತಾ ನಿಮ್ಗೆ? ಮಿಕ್ಸಾ? ಖಾರ ಖಾರ.
ನೈಟ್ ಊಟಕ್ಕೆ ಅನ್ನ, ಸಾಂಬಾರು ಮತ್ತು ಚಿಕ್ಕ ಚಿಕ್ಕ ಹಪ್ಪಳ. ಗೈಸ್, ಅಂತೂ ಇಂತೂ two K twenty five day one complete ಆಯಿತು ಸಕ್ಸಸ್ಫುಲಿ ವಿತ್ ದೇವಸ್ಥಾನಕ್ಕೆ ಹೋಗಿದ್ದು, ಆಮೇಲೆ ವೆಯ್ಟ್ ಗೇನ್ಗಂತ ಇಲ್ಲೆಲ್ಲರೂ ನೋಡ್ತಿದ್ದಾರೆ. ವೆಯ್ಟ್ ಗೇನ್ದು
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಾಯ್ತು ಹೊಸ ವರ್ಷ.
ಹೇಳಿ, ನನ್ನ ಬದಲು ನೀವೇ ಎಲ್ಲ ಹೇಳಿ.
ಮಾಡಿ
ಅಷ್ಟೇ. ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಎಲ್ಲ ವ್ಲಾಗ್ಗಳನ್ನ ಆ್ಯಂಡ್ ಶಾರ್ಟ್ಸ್ಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.